ರಕ್ಷಿತನ್ಗೆ ಆ ಸ್ಥಾನ ಕೊಟ್ಟಿದ್ದೆ ನಾನು, ಆದರೆ ಅವರೆಲ್ಲೋ ಕಳ್ಕೊಂಡಿದ್ದಾರೆ. ಅಲ್ಲಿಗೆ ನಾನು ಬರ್ತೀನಿ, ಒಂದು ಒಳ್ಳೆ ಸುದಿನ, ಒಂದು ಒಳ್ಳೆ ಮುಹೂರ್ತದಲ್ಲಿ ನಾನು ಅವತ್ತು ಆ ಪಾಯಿಂಟಿಗೆ ಬಂದಾಗ ನಾನು ತೆಗಿತೀನಿ ಮುಖವಾಡಗಳನ್ನು.
BiggBossKannada season 12 interesting ಘಟ್ಟದಲ್ಲಿ ಬಂದು ನಿಂತಿದೆ. ಯಾರು ವಿನ್ನರ್ ಆಗ್ತಾರೆ ಅನ್ನೋ ಲೆಕ್ಕಾಚಾರಗಳು ಸೋಷಿಯಲ್ ಮೀಡಿಯಾದಲ್ಲಿ ಜೋರಾಗಿ ನಡೀತಾ ಇದೆ. ಇದರ ಬೆನ್ನಲ್ಲೇ ಬಿಗ್ ಬಾಸ್ ಮನೆಯಲ್ಲಿ ಬೇರೆ ಬೇರೆ ಆದಂತಹ ಟ್ವಿಸ್ಟ್ಗಳು ಸಿಗ್ತಾ ಇದೆ. ಒಂದಷ್ಟು ಮುಖವಾಡಗಳು ಕಳಚಿ ಬೀಳುವಂತಹ ಸಂದರ್ಭ ಬಂದಿದೆ, ಒಂದಷ್ಟು ಮುಖವಾಡಗಳು ಕಳಚಿ ಬಿದ್ದಿದೆ. ಬಿಗ್ ಬಾಸ್ ಮನೆಯಲ್ಲಿ ಅತ್ಯಂತ ಕ್ಲೋಸ್ ಆಗಿದ್ದಂತಹ ಒಂದು ಗ್ಯಾಂಗ್ ಅಂದ್ರೆ ಧ್ರುವಂತ್, ಮಲ್ಲಮ್ಮ ಹಾಗೆ Rakshitha Shetty. ಆರಂಭದಿಂದಲೂ ಕೂಡ ಇವರು ಮೂರು ಜನ ಜೊತೆಯಾಗಿ ಕಾಣಿಸ್ಕೊಳ್ತಾ ಇದ್ರು. ಆದ್ರೆ ಇದೀಗ ಧ್ರುವಂತ್ ಅವರ ಅಸಲಿ ಮುಖವಾಡವನ್ನ ಅವರೇ ಕಳಚಿದ್ದಾರೆ. ತನ್ನ ರಿಯಲ್ ಆಟ ಏನು ಅನ್ನೋದನ್ನ ಅವರು ತೋರಿಸಿದ್ದಾರೆ. ಆ ಮೂಲಕ ವೀಕ್ಷಕರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಬಿಗ್ ಬಾಸ್ ಮನೆಯಿಂದ ಮಲ್ಲಮ್ಮ ಅವರು ಹೊರಗಡೆ ಹೋಗ್ತಾ ಇದ್ದಂತೆ ರಕ್ಷಿತಾ ವಿರುದ್ಧ ಸುಳ್ಳು ಸುಳ್ಳು ಆರೋಪಗಳನ್ನ ಧ್ರುವಂತ್ ಅವರು ಮಾಡಿ ವೀಕ್ಷಕರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಧ್ರುವಂತ್ ಅವರ ಬಗ್ಗೆ ಆರಂಭದಿಂದ ಕೂಡ ಒಂದಷ್ಟು ಅಪವಾದಗಳು ಕೇಳಿ ಬರ್ತಾ ಇದ್ವು. ಧ್ರುವಂತ್ ಅವರ ನಿಜವಾದ ವ್ಯಕ್ತಿತ್ವ ಇದಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಅವರು ಮುಖವಾಡ ಹಾಕೊಂಡಿದ್ದಾರೆ. ಹೊರಗಡೆ ಬೇರೆ ರೀತಿಯಾದಂತಹ ಧ್ರುವಂತ್, ಆದ್ರೆ ಬಿಗ್ ಬಾಸ್ ಮನೆಯಲ್ಲಿ ಬೇರೆ ರೀತಿಯಲ್ಲಿ ಇದ್ದಾರೆ. ತಾನೊಬ್ಬ ಸಜ್ಜನ, ತಾನೊಬ್ಬ ಸಭ್ಯ, ಅಥವಾ ತಾನು ಈ ರೀತಿ ಮಾತಾಡಲ್ಲ, ತಾನೊಂದು ದೇವತಾ ಮನುಷ್ಯ ಅಂತ ಬಿಂಬಿಸಿಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅನ್ನೋ ಆರೋಪ ಇದೆ. ಕಿಚ್ಚ ಸುದೀಪ್ ಅವರು ಕೂಡ ಈ ಹಿಂದೆ ಧ್ರುವಂತ್ ಅವರಿಗೆ ಒಂದು ಎಚ್ಚರಿಕೆಯನ್ನ ಕೊಟ್ಟರು. ನೀವು ತುಂಬಾ ಒಳ್ಳೆ ವ್ಯಕ್ತಿ ಆಗೋದಕ್ಕೆ ಹೋಗ್ಬೇಡಿ, ನೀವಿಲ್ಲಿ ಆಟ ಆಡೋದಕ್ಕೆ ಬಂದಿರೋದು ಅಂತ. ಆವತ್ತೇ ಕಿಚ್ಚ ಸುದೀಪ್ ಅವರಿಗೆ ಧ್ರುವಂತ್ ಅವರ ರಿಯಲ್ ವ್ಯಕ್ತಿತ್ವ ಏನು ಅನ್ನೋದು ಅರ್ಥ ಆಗಿತ್ತು ಅನ್ನೋದು ಈಗ ಗೊತ್ತಾಗ್ತಾ ಇದೆ. ರಕ್ಷಿತಾ ಅವರ ಜೊತೆ ಕ್ಲೋಸ್ ಆಗಿದ್ದಂಥ ಧ್ರುವಂತ್ ಇದೀಗ ರಕ್ಷಿತಾ ವಿರುದ್ಧವೇ ಪಿತೂರಿ ಮಾಡ್ತಿದ್ದಾರೆ. ಅದು ಕೂಡ ಅಶ್ವಿನಿ ಅವರ ಜೊತೆ ಸೇರ್ಕೊಂಡು. ಬಿಗ್ ಬಾಸ್ ಮನೆಯಲ್ಲಿ ಬದ್ಧ ವೈರಿಗಳಾಗಿ ಗುರುತಿಸಿಕೊಂಡವರು ಅಶ್ವಿನಿ ಗೌಡ ಹಾಗೆ Rakshitha Shetty. ಆದ್ರೆ ಈ ರಕ್ಷಿತಾ ಶೆಟ್ಟಿಯನ್ನ ತಾನೊಬ್ಬನೇ ಎದುರಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಅರ್ಥ ಮಾಡ್ಕೊಂಡಿರುವಂತಹ ಧ್ರುವಂತ್ ಇದೀಗ ಅಶ್ವಿನಿ ಗ್ಯಾಂಗ್ ಅನ್ನ ಸೇರ್ಕೊಂಡಿದ್ದಾರೆ. ಧ್ರುವಂತ್ ರಕ್ಷಿತಾ ಮೇಲೆ ಸತ್ಯವಾದಂತಹ ಅಪವಾದಗಳನ್ನ ಹಾಕಿದ್ರೆ ಜನರು ಒಪ್ತಾ ಇದ್ರು. ಆದ್ರೆ ಧ್ರುವಂತ್ ಅವರು ಆರೋಪ ಮಾಡಿರುವಂತಹ ಎಲ್ಲ ಆರೋಪಗಳು ಸುಳ್ಳು ಅನ್ನೋದು ಜನರಿಗೆ ಗೊತ್ತೇ ಇದೆ. ಧ್ರುವಂತ್ ಅವರ ಒಂದಷ್ಟು ಸುಳ್ಳು ಆರೋಪಗಳಿಗೆ ಜನ ಇದೀಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆರಂಭದಿಂದಲೂ ಕೂಡ ರಕ್ಷಿತಾ ಅವರನ್ನ ಬಿಗ್ ಬಾಸ್ ಮನೆಯಲ್ಲಿ ವೀಕ್ಷಕರು ನೋಡ್ಕೊಂಡು ಬಂದಿದ್ದಾರೆ. ತಮ್ಮದೇ ಆದಂತಹ ಒಂದು ಅಭಿಮಾನಿ ಬಳಗವನ್ನ ರಕ್ಷಿತಾ ಹೊಂದಿದ್ದಾರೆ. ಬಿಗ್ ಬಾಸ್ ಮನೆಗೆ ಹೋಗೋದಕ್ಕೂ ಮುಂಚೆ ಕೂಡ ರಕ್ಷಿತಾ ತಮ್ಮ ಯೂಟ್ಯೂಬ್ ವಾಹಿನಿಯ ಮೂಲಕ ಜನರ ಜೊತೆ ಕನೆಕ್ಟ್ ಆಗಿದ್ದವರು. ಅವರಿಗೆ ಅವರದ್ದೇ ಆದಂತಹ ಒಂದಷ್ಟು ಫ್ಯಾನ್ಸ್ ಇದ್ದಾರೆ. ಅವರು ಆರಂಭದಿಂದಲೂ ಕೂಡ ರಕ್ಷಿತಾ ಅವರನ್ನ ನೋಡಿದ್ದಾರೆ, ರಕ್ಷಿತಾ ಅವರ ವ್ಯಕ್ತಿತ್ವದ ಬಗ್ಗೆ ಗೊತ್ತಿದೆ. ಆದ್ರೆ ಧ್ರುವಂತ್ ಇಲ್ಲಿ ಸುಳ್ಳು ಸುಳ್ಳು ಆರೋಪವನ್ನ ಮಾಡ್ತಾ ಇರೋದು ಅವರ ಅಭಿಮಾನಿಗಳನ್ನ ಕೆರಳಿಸಿದೆ. ಧ್ರುವಂತ್ ಅವರು ಹೇಳ್ತಾರೆ, ಅಶ್ವಿನಿ ಜೊತೆ ಮಾತನಾಡ್ತಾ, ಅಲ್ಲಿ ಕಾಕ್ರೋಚ್ ಸುಧಿ ಇರ್ತಾರೆ, ಸೂರಜ್ ಇರ್ತಾರೆ, ಜಾಹ್ನವಿ ಇರ್ತಾರೆ. ಆದ್ರೆ ಸೂರಜ್ ಆಗ್ಲಿ ಜಾಹ್ನವಿ ಆಗ್ಲಿ ಧ್ರುವಂತ್ ಅವರ ಮಾತಿಗೆ ಯಾವುದೇ ರೀತಿಯಾದಂತಹ ರಿಯಾಕ್ಟ್ ಮಾಡೋದಿಲ್ಲ. ಮೇ ಬಿ ಅವರಿಗೆ ಅರ್ಥ ಆಗಿದೆ ಧ್ರುವಂತ್ ಹೇಳ್ತಾ ಇರೋದು ಸುಳ್ಳು ಅಂತ.
ಧ್ರುವಂತ್ ಹೇಳ್ತಾರೆ, ಬಿಗ್ ಬಾಸ್ ಶೋಗೆ ಬರೋದಕ್ಕೆ ಮುಂಚೆ ನಾನು ಆಕೆಯ ವಿಡಿಯೋಸ್ ಅನ್ನ ನೋಡ್ತಾ ಇದ್ದೆ. ಆಕೆ ಚೆನ್ನಾಗೇ ಕನ್ನಡ ಮಾತಾಡ್ತಾಳೆ, ಆಕೆ ಡ್ರಾಮಾ ಮಾಡ್ತಿದ್ದಾಳೆ, ಇಲ್ಲಿ ಡವ್ ಮಾಡ್ತಿದ್ದಾಳೆ, ಅವಳಿಗೆ ಕನ್ನಡ ನಾವು ನೀವು ಮಾತನಾಡೋ ಹಾಗೆ ಬರುತ್ತೆ ಅಂತ. ಆಗ ಸುದಿ ಹೇಳ್ತಾರೆ, ಹೌದು ನನಗಿದು ಗೊತ್ತಿತ್ತು, ಅದಕ್ಕೆ ನಾನು ಆರಂಭದಿಂದಲೂ ಕೂಡ ಆಕೆ ಫೇಕ್ ಅಂತ ಹೇಳ್ತಾ ಇದ್ದೀನಿ ಅನ್ನೋ ರೀತಿ ಹೇಳ್ತಾರೆ. ಅಶ್ವಿನಿ ಗೌಡ ಕೂಡ ಹೌದಾ ಅಂತ ಅಚ್ಚರಿಯನ್ನ ವ್ಯಕ್ತಪಡಿಸ್ತಾರೆ. ಧ್ರುವಂತ್ ಹೇಳ್ತಾರೆ, ನಮ್ಮ ಮಂಗಳೂರು ಕಡೆ ಯಾರೂ ಕೂಡ ಈ ರೀತಿ ಮಾತನಾಡೋದಿಲ್ಲ, ಆಕೆಗೆ ಆಚೆ ಕನ್ನಡ ಕೂಡ ಬರಲ್ಲ, ಹಿಂದಿ ಕೂಡ ಬರಲ್ಲ, ತುಳು ಕೂಡ ಬರಲ್ಲ ಅನ್ನೋ ರೀತಿ ಮಾತಾಡ್ತಾರೆ. ಇದು ವೀಕ್ಷಕರ ಆಕ್ರೋಶಕ್ಕೆ ಕಾರಣ ಆಗಿದೆ. ಹಾಗಾದ್ರೆ ಧ್ರುವಂತ್ ಇಷ್ಟು ದಿನ ರಕ್ಷಿತಾ ಜೊತೆ ನಡ್ಕೊಂಡಂತ ರೀತಿ ಸುಳ್ಳ? ತಂಗಿ ತಂಗಿ ಅಂತ ಇಷ್ಟು ದಿನ ಹಾಗಾದ್ರೆ ನಾಟಕ ಮಾಡ್ತಾ ಇದ್ರ? ರಕ್ಷಿತಾ ಜೊತೆ ಇದ್ರೆ ಚೆನ್ನಾಗಿರತ್ತೆ ಅನ್ನೋ ಕಾರಣಕ್ಕೆ ಅವ್ರು ಅವ್ರ ಜೊತೆ ಇದ್ರ? ಅಥವಾ ಮಲ್ಲಮ್ಮ ಹೋಗ್ತಾ ಇದ್ದಂತೆ ಇನ್ನೂ ರಕ್ಷಿತಾ ಅವರನ್ನ ಎದುರಿಸೋದು ಹೇಗೆ ಅಂತ ಗೊತ್ತಾಗದೆ ಧ್ರುವಂತ್ ಈ ರೀತಿ ಮಾಡ್ತಾ ಇದ್ರ? ಇಷ್ಟು ದಿನ ಮಲ್ಲಮ್ಮ ಅವರ ಹೆಸರು ಹೇಳ್ಕೊಂಡು ಧ್ರುವಂತ್ ಬಿಗ್ ಬಾಸ್ ಮನೆಯಲ್ಲಿದ್ರು. ಈಗ ಮಲ್ಲಮ್ಮ ಹೋಗ್ತಾ ಇದ್ದಂತೆ ಏನಾದ್ರೂ ಮಾಡಿ ಈ ಮನೆಯಲ್ಲಿ ಉಳ್ಕೊಳ್ಬೇಕು ಅಂತ ರಕ್ಷಿತಾ ವಿರುದ್ಧ ಪಿತೂರಿ ಮಾಡಿ ಅಶ್ವಿನಿ ಗ್ಯಾಂಗ್ ಅಲ್ಲಿ ಗುರುತಿಸಿಕೊಳ್ಳುವಂತಹ ನಿಟ್ಟಿನಲ್ಲಿ ಈ ರೀತಿಯಾದಂತಹ ಪ್ರಯತ್ನ ಮಾಡ್ತಾ ಇದ್ದಾರಾ ಅಂತ ವೀಕ್ಷಕರು ಪ್ರಶ್ನೆ ಮಾಡ್ತಿದ್ದಾರೆ. ಒಟ್ನಲ್ಲಿ ಧ್ರುವಂತ್ ಅವರು ಇದೀಗ ತಮ್ಮ ಮುಖವಾಡವನ್ನೇ ತಾವೇ ಕಳಚಿದ್ದಾರೆ. ಆದ್ರೆ ಧ್ರುವಂತ್ ಅವರ ವಿಚಾರದಲ್ಲಿ ಎಲ್ಲೂ ಕೂಡ ರಕ್ಷಿತಾ ಸುಳ್ಳು ಸುಳ್ಳು ಆರೋಪಗಳನ್ನ ಮಾಡಿಲ್ಲ. ಧ್ರುವಂತ್ ಜೊತೆ ಮಾತನಾಡದೇ ಇದ್ರೂ ಕೂಡ ಧ್ರುವಂತ್ ಬಗ್ಗೆ ಯಾರ ಜೊತೆ ಕೂಡ ಈ ರೀತಿ ಸುಳ್ಳು ಅಪವಾದಗಳನ್ನ ಮಾಡಿಲ್ಲ. ಇನ್ನು ಬಿಗ್ ಬಾಸ್ ಮನೆಯಿಂದ ಮಲ್ಲಮ್ಮ ಹೊರಗೆ ಹೋದ ಬಳಿಕ ರಕ್ಷಿತಾ ಮಲ್ಲಮ್ಮ ಅವರನ್ನ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಕ್ಯಾಮ್ರಾ ಮುಂದೆ ಕೂತು ಒಬ್ಬರೇ ಕಣ್ಣೀರ್ ಹಾಕಿದ್ದಾರೆ, ನಾನು ಅವರನ್ನ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಅಂತ. ಇನ್ನು ಮಲ್ಲಮ್ಮ ಕೂಡ ರಕ್ಷಿತಾ ಅವರ ಬಗ್ಗೆ ಒಳ್ಳೆಯ ಮಾತನ್ನೇ ಹೇಳಿದ್ದಾರೆ. ಆಕೆ ಫೇಕ್ ಅಲ್ಲ, ಆಕೆ ಇರೋದೇ ಹಾಗೆ, ಒಳ್ಳೆ ಹುಡುಗಿ ಅನ್ನೋ ಮಾತನ್ನ ಹೇಳಿದ್ದಾರೆ. ಆದ್ರೆ ಧ್ರುವಂತ್ ಇದೀಗ ರಕ್ಷಿತಾ ಬೆನ್ನಿಗೆ ಚೂರಿ ಹಾಕಿದ್ದು ವೀಕ್ಷಕರ ಆಕ್ರೋಶಕ್ಕೆ ಕಾರಣ ಆಗಿದೆ. ಹಾಗಾದ್ರೆ ಇಷ್ಟು ದಿನ ಧ್ರುವಂತ್ ಯಾಕೆ ರಕ್ಷಿತಾ ಅವರ ಜೊತೆ ತಂಗಿ ತಂಗಿ ಅಂತ ಆ ರೀತಿ ಡ್ರಾಮವನ್ನ ಮಾಡ್ಬೇಕಾಗಿತ್ತು? ಆಕೆಯ ಬಗ್ಗೆ ಮೊದಲೇ ತಿಳ್ಕೊಂಡು ಬಂದಿದ್ದೆ ಅಂದ್ರೆ ಇಷ್ಟು ದಿನ ಆಕೆಯ ಜೊತೆ ಯಾಕೆ ಇರ್ಬೇಕಾಗಿತ್ತು? ಆಕೆಗೆ ಕನ್ನಡ ಬರುತ್ತೆ, ಆಕೆ ನಾಟಕ ಮಾಡ್ತಾಳೆ ಅನ್ನೋದು ನಿಮಗೆ ಮೊದಲೇ ಗೊತ್ತಿದ್ರೆ ಈಗ ಯಾಕೆ ನೀವು ಅವಳ ಮೇಲೆ ಆರೋಪ ಮಾಡ್ತಾ ಇದ್ದೀರಿ? ಆರಂಭದಲ್ಲಿ ಅವಳ ಜೊತೆ ಮಾತನಾಡದೆ ಆಕೆಯಿಂದ ಅಂತರವನ್ನ ಕಾಯ್ದುಕೊಳ್ಬಹುದಿತ್ತು. ಈಗ ಆಕೆಗೆ ಒಳ್ಳೆ ಸಪೋರ್ಟ್ ಸಿಗ್ತಾ ಇದೆ, ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ ಅಂತ ಗೊತ್ತಾಗ್ತಾ ಇದ್ದಂತೆ ಆಕೆಯನ್ನ ಹೇಗಾದ್ರೂ ಮಾಡಿ ಟಾರ್ಗೆಟ್ ಮಾಡಬೇಕು, ಆಕೆಯನ್ನ ಹಿಂದಕ್ಕೆ ಹಾಕಬೇಕು ಅನ್ನೋ ಕಾರಣಕ್ಕೆ ಸುಳ್ಳು ಅಪವಾದಗಳನ್ನ ಮಾಡ್ತಾ ಇದ್ದೀರಾ. ಖಂಡಿತವಾಗ್ಲೂ ಇದೇ ನಿಮಗೆ ವಾಪಸ್ ತಿರುಗೇಟಾಗಿ ಸಿಗತ್ತೆ. ಖಂಡಿತವಾಗ್ಲೂ ನೀವು ಈ ರೀತಿ ಸುಳ್ಳು ಅಪವಾದಗಳನ್ನ ಮಾಡಿದ್ದು ತಪ್ಪು. ಆಕೆ ಬಗ್ಗೆ ಗೊತ್ತಿದ್ರೆ ನೀವು ಈ ರೀತಿ ಸುಳ್ಳು ಸುಳ್ಳು ಅಪವಾದಗಳನ್ನ ಮಾಡ್ತಾ ಇರ್ಲಿಲ್ಲ ಅಂತ ಜನ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇದಕ್ಕೆ ತಕ್ಕದಾದಂತ ಉತ್ತರ ನಿಮಗೆ ಸಿಕ್ಕೇ ಸಿಗತ್ತೆ ಅಂತ ವೀಕ್ಷಕರು ತಮ್ಮ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ.
ನಮಸ್ತೆ ಕಾಫಿ ನಾಡು. ನವರಾತ್ರಿ ಹಿನ್ನೆಲೆಯಲ್ಲಿ ಎಲ್ಜಿ ಬೆಸ್ಟ್ ಶೋರೂಮ್ನಲ್ಲಿ offer offer. LED, washing machine, refrigerator, water purifier, micro oven, ಎಸಿಗಳು, dish washer ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ, ಜೊತೆಗೆ ವಿಶೇಷ ಡಿಸ್ಕೌಂಟ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ LG best shop, MG road, Chikkamagaluru.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.